ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel. ಈ ವ್ಲಾಗಲ್ಲಿ ಒಂದು ಮೂರು ನಾಲ್ಕು ದಿವಸದ ಎಲ್ಲ ವಿಡಿಯೋ ಮಿಕ್ಸ್ ಮಾಡಿ ಒಟ್ಟಿಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಇದು ಬೆಳಗಿನ ತಿಂಡಿ ಪುನರ್ವೊಂದು ಬಿಸಿಬೇಳೆಬಾತ್ ಮಾಡಿದ್ದೆ. ಸೊ ಬಿಸಿಬೇಳೆಬಾತನ್ನ ಕೊಡ್ತಾಯಿದ್ದೀನಿ. ಮತ್ತು ಇದು ಸಂಜೆ ಅವನಿಗೆ ಸಿರಿಧಾನ್ಯದ್ದು ಪೌಡ್ರ್ ಇತ್ತಲ್ಲ, ಆ ಪೌಡರ್ನ ಮಾಡಿ ಪಾಯಸ ಥರ ಮಾಡಿಕೊಡ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಡ್ರೈ ಫ್ರೂಟ್ಸ್ ಪೌಡರು, ಹಾಲು, ಸಿರಿಧಾನ್ಯದ ಪೌಡರು, ನೀರು, ಬೆಲ್ಲ ಇಷ್ಟು ಸೇರಿಸಿ ಮಾಡಿ ಕೊಡ್ತೀನಿ. ಆಲ್ಮೋಸ್ಟು ಸುಮಾರು ವಿಡಿಯೋಗಳಲ್ಲಿ ಇದನ್ನು ತೋರಿಸಿದ್ದೀನಿ, ಅದು ಹೇಗೆ ಮಾಡಿಕೊಡ್ತೀನಿ ಅಂತ. ಇದು ಸಿರಿಧಾನ್ಯದ ಪೌಡರು ಮನೇಲಿ ಮಾಡಿರೋದಲ್ಲ, ಹೊರ್ಗಡೆಯಿಂದ ತಂದಿರೋದು. ಸಿರಿಧಾನ್ಯಗಳದ್ದೇ ಶಾಪ್ ಸಿಗುತ್ತಲ್ಲ, ಅಲ್ಲೆಲ್ಲ ಇದು ಪೌಡರ್ ಸಿಗುತ್ತೆ, ಬೇಕು ಅಂದರೆ ತೊಗೋಬೋದು. ಈ ವರ್ಕ್ ಫ್ರಮ್ ಹೋಮ್ದು ವೀಡಿಯೋ ಮಾಡಿದ್ಮೇಲೆ ಸ್ವಲ್ಪ ಬ್ಯುಸಿನೇ ಆಗಿಬಿಟ್ಟಿದ್ದೀನಿ, ಕಮೆಂಟ್ಗಳಿಗೆ ಆನ್ಸರ್ ಮಾಡೋದು. ಸೊ ಎಷ್ಟೋ ಜನ ಡೈರೆಕ್ಟ್ ನಂಬರ್ ತೊಗೊಂಡೆ ಕಾಲ್ ಮಾಡ್ತಾ ಇರ್ತೀರ, ಸೊ ಮೆಸೇಜ್ ಮಾಡ್ತೀರಾ, ಬರೀ ನಂಗೆ ಅದಕ್ಕೆ ರಿಪ್ಲೈ ಮಾಡೋದೇ ಆಗಿಬಿಟ್ಟಿದೆ, ವೀಡಿಯೋನ ಎಡಿಟ್ ಮಾಡೋಕ್ಕೆ ಆಗ್ತಾಯಿಲ್ಲ. ಆಮೇಲಿಂದ ಸಂಜೆ ಸ್ವಲ್ಪ ದಿನಸಿ ಐಟಮ್ ಎಲ್ಲ ತೊಗೋಬೇಕಾಗಿತ್ತು ಅಂತ ಅಂದ್ಬಿಟ್ಟು ಬಂದೆ. ನಾನು ಲಾಸ್ಟ್ ಟೈಮ್ ಒಂದು ವೀಡಿಯೋದಲ್ಲಿ ಹೇಳಿದೆ, ಪುನರ್ವ ಈಗ ತುಂಬ ಬೇಗ ನಿದ್ದೆ ಮಾಡಿಬಿಡ್ತಿದ್ದಾನೆ, ಆಮೇಲೆ ಜಾಸ್ತಿ ಹೊತ್ತು ನಿದ್ದೆ ಮಾಡ್ತಾನೆ ಅಂತ ಖುಷಿ ಪಟ್ಬಿಟ್ಟು ಹೇಳಿದೆ. ಬಟ್ ಕಾರಣ ಏನಪ್ಪ ಅಂತಂದರೆ, ಮಣಿ ಜೊತೆ ಅವ್ರ ಕಾಲೇಜಿಗೆ ಆಟ ಆಡೋಕ್ಕೆ ಹೋಗ್ತಿದ್ದ. ಅಲ್ಲಿ ಜಾರ್ಗುಪ್ಪೆಲಿ ಅಲ್ಲಿ ಇಲ್ಲಿ ಹತ್ತು ಇಳಿದು ಹತ್ತು ಇಳಿದು ಸ್ಟ್ರೈನ್ ಆಗಿ ಸಾಕಾಗಿ ಅವ್ನು ಬೇಗ ನಿದ್ದೆ ಹೋಗ್ತಿದ್ದ, ಅವ್ನು ಜಾಸ್ತಿ ಹೊತ್ತು ನಿದ್ದೆ ಮಾಡ್ತಿದ್ದ. ಈಚೀಚೆಗೆ ಮಣಿನೂ ಸಂಜೆ ಹೊತ್ತು ಫ್ರೀ ಆಗ್ತಿಲ್ಲ ಅಂದ್ಬಿಟ್ಟು ಅವನು ಕಾಲೇಜ್ ಹತ್ರ ಹೋಗಿಲ್ಲ, ಪಾಪುನೂ ಕರ್ಕೊಂಡು ಹೋಗಿಲ್ಲ. ಹಂಗಾಗಿ ಈಗ ಮತ್ತೆ ಅದೇ ಥರ ಮಾಡಿದ್ದಾನೆ. ಅರ್ಧ ಮುಕ್ಕಾಲು ಗಂಟೆ ಬೇಕು ಈಗ ಅವ್ನು ಮಲಗ್ಸೋದಕ್ಕೆ. ಸೊ ಟೈಮೇ ಆಗ್ತಾಯಿಲ್ಲ ಅವ್ನು ಮಲಗ್ಸೋದ್ರಲ್ಲಿ, ಅವ್ನು ನೋಡ್ಕೊಳ್ಳೋದ್ರಲ್ಲೇ ಹೊರ್ಟೋಗ್ತಿದೆ. ಮತ್ತಿದು ಮೋಸ್ಟ್ಲಿ ಸಂಡೇ ವೀಡಿಯೋ ಇದು. ಸಂಡೇ ಸುಜುಗೆ ಬಾತು ಅಂದರೆ ಸಖತ್ ಇಷ್ಟಪಡ್ತಾನೆ ಅವನು, ಹಾಗಾಗಿ ಮನೇಲೇ ಇರ್ತಾನೆ. ಸೊ ಆರಾಮಾಗಿ ಟೈಮ್ ತೊಗೊಂಡು ತಿನ್ಬೋದು ಅಂತ ಅಂದ್ಬಿಟ್ಟು ಸಂಡೇ ಸಂಡೇ ಸಾರಿ ಸಂಜೆ ಅಲ್ಲ, ಬಾತ್ ಮಾಡಿದ್ದೆ, ವೆಜಿಟೇಬಲ್ಸ್ ಎಲ್ಲ ಹಾಕಿ. ಸೊ ಪುನರ್ವ ಏನೋ ಮಾಡ್ತಾಯಿದ್ದಾನೆ ನೋಡಿ.
ಏಯ್ ಏಯ್ ತು ತೂ ತು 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 ತು.
ಮತ್ತು ಇದು ಪುನರ್ವನ ಮಧ್ಯಾಹ್ನದ ಊಟ, ಅಂದರೆ ಮೋಸ್ಟ್ಲಿ ಇದು ಸಂಡೇದೇ ವಿಡಿಯೋ. ಹುರುಳಿ ಸಾಂಬಾರು, ಯಾಕಂದರೆ ಇಲ್ಲಿ ತುಂಬ ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ, ಹಂಗಾಗಿ ಈ ಮಳೆಗೆ ಹುರುಳಿ ಸಾಂಬಾರು ಚೆನ್ನಾಗಾಗುತ್ತೆ ಅಂತ ಅಂದ್ಬಿಟ್ಟು ಹುರುಳಿ ಸಾಂಬಾರು ಮಾಡಿದ್ದೆ. ಜೊತೆಗೆ ಹುರುಳಿನ ಹುರುಳಿ ತೆಗೆದು ಪಲ್ಯ ಕೂಡ ಮಾಡಿದ್ದೆ. ಅದರಲ್ಲಿ ಸ್ವಲ್ಪ ಪಲ್ಯ, ಅಂದರೆ ಹುರುಳಿ ಪಲ್ಯ, ಅನ್ನ, ಸಾಂಬಾರು ಮತ್ತು ಒಂದು ಎರಡು ಮೂರು ಪೀಸು ಮಾವಿನ ಹಣ್ಣು, ಇಷ್ಟು ಇದಿಷ್ಟು ಕೂಡ ಇವತ್ತಿನ ಮಧ್ಯಾಹ್ನದ ಊಟ ಪುನರ್ವಂದು. ಅಪರೂಪಕ್ಕೆ ಬಿಸಿಲು ಬರುತ್ತೆ. ಬಿಸಿಲು ಬಂದಾಗ ಎಷ್ಟು ಖುಷಿಯಾಗ್ಬಿಡುತ್ತೆ ಗೊತ್ತಾ? ಬಿಸಿಲು ಬಂತಲ್ಲ ಅಂತ ಖುಷಿ ಪಡೋ ಅಷ್ಟ್ರಲ್ಲಿ ಮತ್ತೆ ಮಳೆ ಬಂದು ಎಲ್ಲ ಮೆತ್ತಗೆ ಮಾಡೋಗುತ್ತೆ, ಬಟ್ಟೆಗಳು ಒಣಗ್ತಾ ಇಲ್ಲ. ಅಯ್ಯೋ ಭಾಳ ಹಿಂಸೆ ಆಗ್ಬಿಟ್ಟಿದೆ. ಯಾವಾಗ ಈ ಮಳೆ ಎಲ್ಲ ಮುಗಿಯುತ್ತಪ್ಪ ಅಂತ ಅನಿಸ್ಬಿಡುತ್ತೆ. ಮನುಷ್ಯ ಯಾವುದನ್ನು ಅತಿಯಾದರೆ ಯಾವುದನ್ನು ತಡ್ಕೊಳ್ಳಲ್ಲ ಅಲ್ವಾ?
ಅವತ್ತು ನೇರಳೆಹಣ್ಣು ತರೋಣ ಅಂತಲೇ ಇಬ್ಬರು ಅದು ಹುಡ್ಕೊಂಡೆ ಸರ್ಕಲ್ಗೆ ಹೋದ್ವಿ, ಸಿಗಲಿಲ್ಲ. ಬಟ್ ಇವತ್ತು ಈ ಬೇರೆ ಏನೋ ತರೋಕ್ಕೆ ಅಂತ ಹೋದ್ವಿ, ನೇರಳೆಹಣ್ಣು ಸಿಕ್ತು. ಹಾಗಾಗಿ ಆರಿಸ್ಕೊತಾ ಇದ್ದೆ ಚೆನ್ನಾಗಿರೋದನ್ನು. ಕಾಲು ಕೆ ಜಿ ಐವತ್ತು ರೂಪಾಯಿ. ಸೊ ಬರೋದೇ ಒಂದು ಹದಿನೈದು ಇಪ್ಪತ್ತು ಹಣ್ಣು ಬರುತ್ತೆ ಅಷ್ಟೇ. ಹಣ್ಣು ಮಾತ್ರ ಸಖತ್ತಾಗಿತ್ತು. ಆಮೇಲಿಂದ ರಾತ್ರಿ ಊಟ ಎಲ್ಲ ಆದಮೇಲೆ ನಾನು ಊಟದ್ದು ವಿಡಿಯೋ ಮಾಡ್ಕೊಳ್ಳೋದು ಮರೆತೆ, ಏನು ಊಟ ಕೊಟ್ಟೆ ಅಂತ. ಸೊ ಪಲ್ಟಿ ಹೊಡೆಯೋದು ಅಂದರೆ ನನಗೆ ಭಾಳ ಇಷ್ಟ, ಕಲ್ತ್ಬಿಟ್ಟಿದ್ದಾನೆ ಪಲ್ಟಿ ಹೊಡೆಯೋದನ್ನು. ಹಾಗಾಗಿ ಈ ಥರ ಏನಾದರೂ ಚಾಪೆ ಹಾಕಿದ್ರೆ ಸಾಕು ಬಂದ್ಬಿಡ್ತಾನೆ ಪಲ್ಟಿ ಹೊಡೆಯೋದಕ್ಕೆ. ಈ ಥರ ತಲೆ ಎಲ್ಲ ಒತ್ತುತ್ತೆ ಅಂತ ಅಂದ್ಬಿಟ್ಟು ಬೆಡ್ಶೀಟ್ ಹಾಕಿದ್ದೆ. ನಾನು ಮಂದಕ್ಕೆ ಮಾಡೋಣ ಅಂತ ಹೋದರೆ ಅವ್ನು ತೆಗಿ ತೆಗಿ ಅಂತ ಹಠ ಮಾಡ್ತಿದ್ದ.
ಪಲ್ಟಿ ಪಲ್ಟಿ ಪಲ್ಟಿ. ಅಮ್ಮ ಹ್ಮ್ ಸಾಕಾ? ಸಾಕು. ಈಗ ಸುಜಣ ಹೊಡಿತಾನೆ, ಈಗ ಸುಜಣ ಹೊಡಿತಾನೆ. ಈ ಕಡೆ ಬಾ. ಹ್ಮ್ ಸುಜಣ ಹೊಡ್ಸೋಣ. ಹಾ ಬಾ.
ಆ್ಯಂಡ್ ಇದು ಅದರ ನೆಕ್ಸ್ಟ್ ಡೇ ವಿಡಿಯೋ. ಬೆಳಿಗ್ಗೆ ಇಡ್ಲಿ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಕೊತ್ತಂಬರಿ ಸೊಪ್ಪು ಇರಲಿಲ್ಲ, ಖಾಲಿಯಾಗಿತ್ತು. ನಾನು ಮನೆ ಮುಂದೆ ಅಲ್ಲಿ ಒಂದಷ್ಟು ಪಾಟಲ್ಲಿ ಗಿಡ ಹಾಕಿದ್ದೀನಲ್ಲ, ಅಲ್ಲಿ ಯಾವುದೋ ಒಂದು ಕಾಲದಲ್ಲಿ ಕೊತ್ತಂಬರಿನ ಒಟ್ಟಾಕಿದ್ದು, ಅದರಲ್ಲಿ ಒಂದು ಮೂರು ಗಿಡ ಮಾತ್ರ ಇವಾಗ ಬೆಳ್ ಬೆಳೆದಿತ್ತು. ಸೊ ಅದನ್ನು ಕಿತ್ಕೊಂಬಂದು ಸಾಂಬಾರು ಮಾಡೋಣ ಅಂದ್ಬಿಟ್ಟು ಕಿತ್ಕೊಂಬಂದ್ಬಿಟ್ಟೆ. ಆಮೇಲೆ ಮನೆ ಮುಂದೆನೇ ಕೊತ್ತಂಬರಿ ಸೊಪ್ಪಂತು. ಅಯ್ಯೋ, ಹಿಂಗೆ ಬಿಟ್ಟಿದ್ರೆ ಬೀಜನಾರು ಆಗಿರೋದು, ನೋಡ್ಬೋದಿತ್ತು ಅದು ಅಂತ ಅಂದ್ಕೊಂಡೆ. ಸೊ ಆಮೇಲೆ ಅದನ್ನು ಕಟ್ ಮಾಡಿ ಹಾಕಿದೆ. ಸೊ ಸಾಂಬಾರು ಮಾಡ್ತಾಯಿದ್ದೀನಿ. ಈ ಕಡೆ ಇಡ್ಲಿಗೂ ಇಟ್ಟಿದ್ದೀನಿ, ಎರಡು ಒಟ್ಟಿಗೆ ಆಗ್ತಾಯಿದೆ. ಆ್ಯಂಡ್ ಇದು ಪುನರ್ವನ ಬೆಳಿಗ್ಗೆ ತಿಂಡಿ, ಒಂದು ಇಡ್ಲಿ ಸಾಂಬಾರು ಮತ್ತು ತುಪ್ಪ. ಒಂದು ಇಡ್ಲಿ ಮೋಸ್ಟ್ಲಿ ಅವನಿಗೆ ಸಾಕಾಗಲ್ಲ, ತಿಂತಾನೆ ಅಂತಂದರೆ ಅದ್ರ ಜೊತೆಗೆ ಒಂದು ಅರ್ಧ ಎಕ್ಸ್ಟ್ರಾ ಕೊಡ್ತೀನಿ. ಇಲ್ಲ ಅಂತಂದರೆ ಅವನೇನಾದರೂ ಒಂಚೂರು ಏನಾದರೂ ಓಡಾಡೋದು ಜಾಸ್ತಿ ಮಾಡಿದ್ರೆ ಕೊಡಲ್ಲ.
ಕೂತ್ಕೊಳ್ಳಿ, ಹತ್ತು ಮೇಲೆ ಕೂತ್ಕೊಳ್ಳಿ, ಹತ್ತು ಕೂತ್ಕೋ. ತುಂಬ ಚೆನ್ನಾಗಿದೆ.
ಚೆನ್ನಾಗಿದ್ದ ಇಲ್ಲಿ ಬಾ, ಹತ್ತು ಬಲ್ಲಿ
ಅಲ್ಲಿ ಕೂತ್ಕೊಂಡು ತಿನ್ನು.
ಬಾ.
ಕೂರಿಸ್ಲಾ?
ಹ್ಞೂ.
ಚೆನ್ನಾಗಿದ್ಯಾ? ಸೂಪರಾ? ಬೀಜ ತಿನ್ನಬಾರ್ದು.
ಬೀಜ ಎಲ್ಲ ಹಾಕು ಬಾ.
ಮತ್ತು ಸಂಜೆ ಅವನು ಮಲಗಿದ್ದ ಮೇಲೆ ಇದು ಬಾರ್ಲಕ್ಕಿ ಗಂಜಿ ಮಾಡೋದೇನು ವೀಡಿಯೋ ಮಾಡ್ಕೊಳ್ಳಿಲ್ಲ, ಆಲ್ರೆಡಿ ಅದೆಲ್ಲ ತುಂಬ ಸಲ ತೋರಿಸ್ಬಿಟ್ಟಿದ್ದೀನಿ, ಹಾಗಾಗಿ ಅದು ವೀಡಿಯೋ ಮಾಡ್ಕೊತಿಲ್ಲ. ಇದಕ್ಕೆ ಉಪ್ಪು ಹಾಕಿದ್ದೀನಿ, ಬಾರ್ಲಕ್ಕಿ ಗಂಜಿಗೆ ಉಪ್ಪು ತುಪ್ಪ ಹಾಕಿ ಇವತ್ತು ಸಂಜೆ ಅವನಿಗೆ ಕೊಡ್ತಾಯಿದ್ದೀನಿ. ಒಂದು ಟೈಮ್ ಟೇಬಲ್ ಥರ ಮಾಡ್ಕೊಂಬಿಟ್ಟಿದ್ದೀನಿ, ಒಂದಾದಮೇಲೊಂದು ಒಂದಾದಮೇಲೊಂದು. ಒಂದು ದಿವಸ ಈ ಥರ ಬಾರ್ಲಕ್ಕಿದು, ಇನ್ನೊಂದು ದಿವಸ ಸಿರಿಧಾನ್ಯದ್ದು, ಇನ್ನೊಂದು ದಿನ ಸಬ್ಬಕ್ಕಿದು, ಇನ್ನೊಂದು ದಿನ ಮೊಟ್ಟೆ, ಈ ಥರ ಮಾಡ್ತಾಯಿದ್ದೀನಿ. ಮತ್ತು ಇದು ರಾತ್ರಿ ಇಡ್ಲಿ ಸಾಂಬಾರು ಮತ್ತು ವಡೆ ಮಾಡೋಣ ಅಂತ ಮಾಡಿದ್ದು. ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ನಾನು ಉದ್ದಿನ ವಡೆ ಮಾಡಿದ್ದು. ಯಾವ ವಡೆನೂ ಮಾಡಿರಲಿಲ್ಲ. ಫಸ್ಟ್ ಟೈಮ್ ಸ್ವಂತವಾಗಿ ನಾನೇ ಮಾಡಿದೆ. ಚೆನ್ನಾಗಿ ಬಂದಿತ್ತು. ಚೆನ್ನಾಗಿ ಬಂದಿತ್ತಲ್ಲ ಅಂತ ನನಗಂತೂ ತುಂಬಾ ಖುಷಿಯಾಗೋಯಿತು. ನಾವೇನಾದರೂ ಮಾಡಿದಾಗ ಅದನ್ನು ತಿಂದ ತಿನ್ನೋರು ಇಷ್ಟಪಟ್ಟು ಖುಷಿಯಿಂದ ತಿಂತಾರಲ್ಲ, ಆವಾಗ ಒಂಥರ ಖುಷಿ ಆಗುತ್ತೆ ಮಾಡೋದಕ್ಕೆ. ಮತ್ತು ಇದು ಅದರ ನೆಕ್ಸ್ಟ್ ಡೇ ವಿಡಿಯೋ. ನಾನು ಅವತ್ತು ಮೈಸೂರಿಗೆ ಹೋಗಿದ್ನಲ್ಲ, ಆವಾಗ ಒಂದು ಸೀರೆ ತಗೊಂಡಿದ್ದೆ, ಒಂದು ಕಾಟನ್ ಸೀರೆ. ನನಗೆ ಒಂಥರ ಇಷ್ಟ ಆಯಿತು. ಅಮ್ಮನ ತಗೋ ತಗೋ ಅಂತ ಅಮ್ಮ ಸೀರೆ ತಗೋತಾಯಿತ್ತು. ನಾನು ನಮ್ಮ ಅಮ್ಮಂಗೆ ಹಿಂಸೆ ಕೊಟ್ಟು ಇದು ಚೆನ್ನಾಗಿದೆ ತಗೋ ತಗೋ ಅಂತ ತಗೊಂಡಿದ್ದು. ಆಮೇಲೆ ಇನ್ನೊಂದು ಸೀರೆ ಇದಕ್ಕಿಂತ ಚೆನ್ನಾಗಿದೆ ಅಂತಂದ್ಬಿಟ್ಟು ಇದನ್ನು ಬಿಟ್ಟು ಅದನ್ನು ತೊಗೊಂಡ್ರು. ಅದಕ್ಕೆ ಹಂಗಾದ್ರೆ ಇದು ನಾನೇ ತೊಗೊಂಬಿಡ್ತೀನಿ. ನನಗೇನು ಸೀರೆ ತೊಗೋಬೇಕು ಅಂತ ಐಡಿಯಾನೇ ಇರಲಿಲ್ಲ. ಸೊ ಇಷ್ಟ ಆಯಿತು ನನಗೆ ಈ ಸೀರೆ, ಹಾಗಾಗಿ ಇದನ್ನು ನಾನೇ ತೊಗೊಂಡೆ. ಆಮೇಲೆ ನಾನು ಇವಾಗೆಲ್ಲೂ ಆಚೆ ಎಲ್ಲೂ ಹೋಗಲ್ವಲ್ಲ, ಹಾಗಾಗಿ ಸೀರೆ ತೊಗೊಂಡಿರೋದು ವೇಸ್ಟ್ ಅಂತ ಅನಿಸುತ್ತೆ. ಹಾಗಾಗಿ ನಾನು ಸೀರೆಗಳ ಕಡೆ ಅಷ್ಟು ಇಂಟ್ರೆಸ್ಟ್ ಕೊಡಲ್ಲ. ಇಷ್ಟ ಬಟ್ ಇಂಟ್ರೆಸ್ಟ್ ಕೊಡಲ್ಲ. ಸೊ ಬರೀ ಡ್ರೆಸ್ಸು ಅದು ಇದು ತೊಗೊತಾ ಇರ್ತೀನಿ ಅಷ್ಟೇ. ಜಸ್ಟು ಫೋರ್ ಸಿಕ್ಸ್ಟಿ ಏನೋ ಅಷ್ಟೇ ಇದು ಸೀರೆ. ಬಟ್ ಒಂದು ನನಗಂತೂ ತುಂಬಾ ಇಷ್ಟ ಆಯಿತು.
ಓ, ಇದಕ್ಕೆ ಫಾಲ್ ಬೇರೆ ಹಾಕ್ಬೇಕಿತ್ತಪ್ಪ.
ಹಂಗಾಗಿ ಬ್ಲೌಸ್ ಎಲ್ಲ ಬ್ಲೌಸ್ ಪೀಸ್ ಎಲ್ಲ ಕಟ್ ಮಾಡಿ ಎಡ್ಜಸ್ ಎಲ್ಲ ಸ್ಟಿಚ್ ಹಾಕ್ಕೊತಾ ಇದ್ದೆ.
ಫಾಲು ಫಾಲು ಬಾರ್ಡ್ರ್ ಫಾಲ್ ಹಾಕಿದ್ರೆ ಕೂತ್ಕೊಳ್ಳೋದಂತೆ.
ಈ ಥರ ಚಿಕ್ಕದಾಗಿ ಒಂದು ಮಿಷಿನ್ ಇಟ್ಕೊಂಡ್ರೆ ಈ ಥರ ಸಣ್ಣ ಪುಟ್ಟ ಕೆಲಸಗಳೆಲ್ಲ ಮಾಡ್ಕೊಬೋದು. ಮತ್ತು ಪುನರ್ವೊಂದು ಒಂದಷ್ಟು ಪ್ಯಾಂಟೆಲ್ಲ ಹೋಗಿತ್ತು, ಅದು ಎಲ್ಲ ಕುತ್ಕೊಂಡು ಸ್ಟಿಚ್ ಮಾಡಿದೆ.
ಹ್ಞೂ ಸೂಪರ್.
ಮಿಷಿನ್ದು ನಾನು ರಿವ್ಯೂ ಎಲ್ಲ ಅಲ್ಲ ಒಂದು ಅದೇ ಸಪ್ರೇಟ್ ಒಂದು ವಿಡಿಯೋ ಮಾಡಿದ್ದೆ. ಆ್ಯಕ್ಚುಲಿ ಚೆನ್ನಾಗಿದೆ, ತೊಗೋಬೇಕು ಅಂತ ಯಾರಾದರೂ ಅಂದ್ಕೊತಿದ್ರೆ ಆರಾಮಾಗಿ ತೊಗೊಳ್ಳಿ.
ಅವನ್ನೆಲ್ಲ ತಂದು ಹಾಕಿದ್ರೆ ಸೂಪರ್ ಸ್ಟಾರ್. ರೋಲ್
ನಾನು ತೊಗೊಂಡು ಇನ್ನೇನು ಒಂದು ಮಂತ್ ಆಯಿತು ಅನಿಸುತ್ತೆ. ಒಂದು ಮೂರು ನಾಲ್ಕು ಸಲ ಯೂಸ್ ಮಾಡಿದ್ದೀನಿ ಅಷ್ಟೇ. ಬಟ್ ಚೆನ್ನಾಗಿದೆ.
ಚೆನ್ನಾಗಿದ್ಯಾ ಪೂ?
ಬಟ್ಟು ತುಂಬ ರಫ್ ಆಗಿರೋವಂಥದ್ದು ಅಥವಾ ತುಂಬ ತಿಕ್ಕಾಗಿರೋವಂಥದ್ದು ಹಾಕೋಕ್ಕಾಗಲ್ಲ ಬಟ್ಟೆನ.
ಹೂ ಚೆನ್ನಾಗಿದ್ಯಾ?
ಈ ಥರ ಸೀರೆಗಳು ಅಥವಾ ಸಣ್ಣ ಪುಟ್ಟ ಪ್ಯಾಂಟು, ಈ ಥರ ಸಣ್ಣ ಪುಟ್ಟ ರಿಪೇರಿ ಕೆಲಸಗಳೆಲ್ಲ ಚೆನ್ನಾಗಿ ಮಾಡ್ಕೊಬೋದು.
ಸೀರೆ ಚೆನ್ನಾಗಿದ್ಯಾ ಪೂ? ಹೂ ಸೀರೆ ಚೆನ್ನಾಗಿದ್ಯಾ? ಚೆನ್ನಾಗಿದೆಯೇನೋ? ಅವನಿಗೆ ನಾನಿಲ್ಲಿ ಊಟಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಏನು ಹುರುಳಿ ಸಾಂಬಾರು, ಅನ್ನ. ಸೊ ಬಿಸಿ ಬಿಸಿ ಇದ್ದಾಗ ಒಂಚೂರು ಮ್ಯಾಶ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಕೆಲವರು ಮಕ್ಕಳು ತಿನ್ನಲ್ಲ ಅಂತ ಏನು ಮಾಡ್ತಾರೆ, ಫುಲ್ಲು ಗ್ರೈಂಡ್ ಮಾಡಿಬಿಡ್ತಾರೆ. ಒಳ್ಳೆ ಗಂಜಿ ಥರ ಆಗ್ಬಿಡ್ಬೇಕು ಫುಡ್ಡೆಲ್ಲ, ಆ ಥರ ಮಾಡಿಕೊಡ್ತಾರೆ. ಅದು ತುಂಬ ಕೆಟ್ಟ ಅಭ್ಯಾಸ. ಆ ಥರ ತಿಂದರೆ ಅದು ಮಕ್ಳಿಗೇನು ಏನೋ ಮೈಯತ್ತಲ್ಲ ಅಂತಾರಲ್ಲ ಹಾಗೆ, ಅದು ಪ್ರಯೋಜನ ಇಲ್ಲ. ಸೊ ಒಂಚೂರು ಈ ಥರ ಅಗಗಳ ಥರ ಇರಬೇಕು, ತುಂಬ ಏನು ಮ್ಯಾಶ್ ಮಾಡೋದಲ್ಲ, ಒಂಚೂರು ಅಗ್ಳಗ್ಳು ಥರ ಇರಬೇಕು. ಅಂದರೆ ತುಂಬ ಅಗಗ್ಳು ಕೊಡೋಕ್ಕಾಗಲ್ಲ, ತುಂಬ ನುಣ್ಣಿಗೆ ಮಾಡು ಕೊಡೋದಲ್ಲ. ಈ ಥರ ಅರ್ಧಂಬರ್ಧ ಒಂಚೂರು ಮ್ಯಾಶ್ ಆಗಬೇಕು.
ಏನು ಮಾಡ್ತಿದೀಯಾ? ಹ್ಞೂ ಹಂಗಂಗೆ ಹಂಗಂಗೆ ಮಾಡ್ತಿದ್ಯಾ? ಕಾಯಿ ಅದು ತಿನ್ನು, ಏನಿಲ್ಲ.
ಮತ್ತು ಸಂಜೆ ಅವನಿಗೆ ತಿನ್ನೋದಕ್ಕೆ ಇವತ್ತು ಮೊಟ್ಟೆ ಬಾಯ್ಲ್ ಮಾಡಿ ಕೊಟ್ಟಿದ್ದೆ. ನಾನೊಂದು ಮೊಟ್ಟೆ ತಿನ್ಕೊಂಡು ಅವನಿಗೊಂದು ಮೊಟ್ಟೆನ ನಾಲ್ಕು ಪೀಸ್ ಮಾಡಿ ಅದಕ್ಕೆ ಲೈಟಾಗಿ ಪೆಪ್ಪರ್ ಪೌಡರು ಸಾಲ್ಟ್ ಹಚ್ಬಿಟ್ಟು ಕೊಟ್ಟಿದ್ದೀನಿ. ಓಕೆ ಗಾಯ್ಸ್, ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thanks for watching.